ಸೋಮಣ್ಣ, ಏನ್ರಿ ಮಾಡ್ತಾ ಇದೀರಾ ಎಸ್ ಟಿ ಸೋಮಶೇಖರ್ ಅವರೇ? ಆ ಸೋಮಣ್ಣ ಅಲ್ಲಪ್ಪ, S T Somanna. S T Somashekar ಅವರು ಏನ್ ಮಾಡ್ತಾ ಇದೀರಾ ನೀವು? ನೀವು ಕಾಂಗ್ರೆಸ್ಗೆ ಹೋಗ್ಲಾ ಬಿಜೆಪಿಗೆ ಹೋಗ್ಲಾ, ಕಾಂಗ್ರೆಸ್ಗೆ ಹೋಗ್ಲಾ ಬಿಜೆಪಿಗೆ ಹೋಗ್ಲಾ ಅಂತ ಇನ್ನೂ ಟೆನ್ಷನ್ ಅಲ್ಲೇ ಇದ್ದೀರಾ. ಇಲ್ಲಿ ಜನ ಸಾಯ್ತವ್ರೆ, ಚೂರು ಬನ್ನಿ ಅಲ್ಲ. ಎಮ್ ಎಲ್ ಎ ಹೆಂಗ್ರಿ?
ಎಮ್ ಎಲ್ ಎ ಹೆಂಗೆ ಅಂತ ಕೇಳಿದ್ರೆ ನಾವು ಎಮ್ ಎಲ್ ಎ ನೋಡೇ ಇಲ್ಲ.
ಅವ್ರ ಪಂಚಾಯತಿ
ವಾವ್, ಇದು ನೀವು ಮಾಡಿರೋ ತ್ಯಾಗ.
ನೋಡ್ರಿ ಸರ್.
ಎಮ್ ಎಲ್ ಎನೇ ನೋಡಿಲ್ವಾ ನೀವು? ಈ ಏರಿಯಾದಕ್ಕೆ ಬಂದೇ ಇಲ್ಲ ಅವ್ರು. ಹಂಗ್ರೆ ನೀವು ನೋಡಿಲ್ಲ ಅಂದ್ರೆ ಅವ್ರು ಇಲ್ಲಿ ಬಂದಿಲ್ಲ ಅಂತ ಅರ್ಥ.
ಸರ್ ಓಟ್ ಕೇಳಕ್ ಬರ್ತಾರೆ ಸರ್, ಓಟ್ ಕೇಳಕ್ ಬರ್ತಾರೆ, ಓಟ್ ಕೇಳಕ್ ಬರ್ತಾರೆ ಬರ್ತಾರೆ.
ಆ
ಏ ನಿಮ್ಮ ಕೆಲಸ ಏನಿದ್ರು ಹೇಳ್ಬಿಡ್ರಿ, ಈಗ ಮಾಡಿಬಿಡ್ತೀವಿ ಅಂತ ಹೇಳ್ತಾರೆ. ಓ ಹಾಕಮಟ ಹಾಕಿದ ನಂತರ ಈ ಕಡೆ ಏರಿಯಾ ಹೆಂಗೈತಮ್ಮ ನೋಡಲ್ಲ ಅವರು.
ಹೌದಾ?
ಹೌದು ಸರ್, ಬನ್ನಿ ಸರ್ ನೋಡಿ.
ಸರಿ ನೋಡೋಣ ಈಗ ನಿಮ್ಮ ಏರಿಯಾನ. ಬರ್ರಿ ಹೋಗೋಣ.
Wow, once more.
ಬರ್ರಿ ಮೇಡಮ್ ಅವರೇ. ಅಯ್ಯೋ ಬನ್ನಿ ಬನ್ನಿ. ಏನ್ ನಿಮ್ಮ ಹೆಸರು? ನಾನು ಮುಖ ತೊಳೆದಿಲ್ಲ. ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಆ್ಯಕ್ಚುಲಿ ಕನ್ನಡ ಪರ ಹೋರಾಟಗಾರ್ತಿ ನಾನು.
ಕನ್ನಡ ಪರ ಹೋರಾಟಗಾರ್ತಿ. ನಿಮ್ಮ ಊರಿಗೆ ಏನ್ ಹೋರಾಟ ಮಾಡಿದ್ರಿ ನೀವು?
ಮಾಡ್ತಾ ಇದೀವಿ ಸರ್, ಯಾಕೆ ಮಾಡ್ತಾ ಇಲ್ಲ?
ನಿಮ್ಮ ಹೆಸರು ಕನ್ನಡ ಪರ ಹೋರಾಟಗಾರ್ತಿ ಅಂತನಾ?
ಚಳುವಳಿ ಗುಲಾಬಿ ಅಂತ.
ಚಳುವಳಿ ಗುಲಾಬಿ, ಚಳುವಳಿ ಗುಲಾಬಿ. ಭಾಗ್ಯ ಎಲ್ಲ ಬರ್ತಿದಾವ?
ಎಲ್ಲ ತೊಳೆದು
ಅಯ್ಯೋ ಮೇಡಮ್ ಅವರೇ, ನಾವಿಲ್ಲಿ ನಿಮ್ದು ಮೇಕಪ್ ಹೆಂಗದೆ, ನಿಮ್ ಬ್ಯೂಟಿ ಹೆಂಗದೆ ಅಂತ ನೋಡಕ್ ಬಂದ್ ನಿಮಗೆ ನೋಡ್ರಿ, ನಿಮ್ಗೆ ರೆಡಿ ಆಗೋದು ಇಂಪಾರ್ಟೆಂಟಾ, ಇಲ್ಲಿ ಇಲ್ಲಿ ಕಾಮಗಾರಿ ಆಗೋದು ಇಂಪಾರ್ಟೆಂಟ್?
ನೀರಿಲ್ದಾನೆ ಇವತ್ತಿಗೆ ಒಂದು ಆರು ಆರೇಳು ದಿವಸ ಆಗಿದೆ.
ಹಾಂ
ಆ್ಯಕ್ಚುಲಿ ಬೋರ್ವೆಲ್ ಕೆಟ್ಟೋಗಿತ್ತು, ಇವತ್ತು ಬೋರ್ವೆಲ್ ರೆಡಿ ಮಾಡಿಸಿದ್ದಾರೆ.
ಹಾಂ ಹಾಂ
ಬೋರ್ವೆಲ್ ನೀರೇ ಬರ್ತಾ ಇರೋದು. ಸ್ವಲ್ಪ ಟೈಮಲ್ಲಿ ಮಂಚದ ಬೆಲೆ ಡ್ಯಾಮ್ ನೀರು ತರಿಸ್ತೀವಿ ಅಂತ ಹೇಳಿದ್ದಾರೆ.
ಹಾಂ ಯಾವಾಗ ತರಿಸ್ತಾರ ನಿಮ್ಮ ಎಮ್ ಎಲ್ ಎ ಹೆಂಗೆ?
ಅದು ತರಿಸೋ ಸೂಚನೆ. ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್ ಅವರು, ಬೇರೆ ಕ್ಷೇತ್ರಗಳಲ್ಲೆಲ್ಲ ಮಾಡಿದ್ದಾರೆ.
ಎಲ್ಲಿ? ಹಾಂ, ನಂಗೆ ಯಾಕೋ ನೀವು ಮೇಕಪ್ ಹಾಕೊಂಡ್ ಬಂದ್ಮೇಲೆ ಕರೆಕ್ಟಾಗಿ ಹೇಳ್ತಿದ್ರಾ ಅಂತ.
ಹಾಂ,
ಮೇಕಪ್ ಇಲ್ವಲ್ಲ ಅಂದ್ಬಿಟ್ಟು ಸತ್ಯ ಹೇಳ್ತಿದ್ದೀರಾ. ಇದು ಸತ್ಯ ದರ್ಶನ ಅಲ್ವಾ?
ಸತ್ಯನೇ ನಾವು ಹೇಳೋದು, ಹೋರಾಟಗಾರರು ಯಾವತ್ತೂ ಸುಳ್ಳು ಹೇಳಲ್ಲ, ನಾವು ಸತ್ಯನೇ ಹೇಳ್ತೀವಿ.
ಹಾಂ, ಹೌದಾ?
ನಿಜವಾಗೂ ಇಲ್ಲಿ ತೊಂದರೆ ಇದೆ, ತುಂಬ ತೊಂದರೆ ಇದೆ. ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ನೀರಾಗಿರ್ಬೋದು, ಭಾಳ ತೊಂದರೆ ಇದೆ.
ಹಾಂ ಹಾಂ
ಅದಂತೂ ಖಂಡಿತವಾಗೂ ಈ ಮೂಲಕ ಎಸ್ ಟಿ ಸೋಮಶೇಖರ್ ಗೌಡ್ರಿಗೆ ಒಂದು ಮನವಿ ಸರ್, ನಿಮ್ಮ ಹತ್ರ ಕೇಳ್ಕೊಂಡಿದ್ವಿ ಮೊದಲು.
ಹಾಂ ಹಾಂ
ಇವಾಗ ಈ ಮುಖಾಂತರ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಆರ್ ಕನ್ನಡ ಚಾನಲ್ ಅವ್ರ ಪರ್ವ ಅವರ ಸಲುವಾಗಿ ಅವರ ಇದು ಮುಖಾಂತರ ದಯಮಾಡಿ ಈ ರಾಮಳ್ಳಿ ರಾಮಹಳ್ಳಿ
ಹಾಂ ಮುಖಾಂತರ. ಹಾಂ,
ರಾಮಳ್ಳಿ ರಾಮೋಹಳ್ಳಿ.
ರಾಮಯ್ಯನಪಾಳ್ಯ
ಸಾರಿ ರಾಮಯ್ಯನಪಾಳ್ಯ
ನೋಡಿ, ಬಂದ್ ಇಷ್ಟು ದಿನಕ್ಕೆ ನನಗೆ ಊರು ಗೊತ್ತಾಗೋಯ್ತು. ನೀವು ಕನ್ನಡ ಪರ ಹೋರಾಟಗಾರರು ಇಲ್ಲೇ ಇದೀರಿ ಅಂತೀರಿ, ಊರೇ ಮರ್ತು ಬಿಟ್ರಿ ಅವರು. ಹಾಂ,
ಸರಿ ಯಾವುದು ಅದೇ
ಇಲ್ಲ ಅದು ಮೇಕಪ್ ಹಾಕೊಂಡ್ ಬಂದಿರ ಎಲ್ಲ ನೀಟಾಗಿ ಬರ್ತಾ ಇತ್ತು. ಹ್ಞೂ ಹೇಳಿ.
ರಾಮಯ್ಯನಪಾಳ್ಯದಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಮೆಂಬರ್ ಬೇರೆ ಯಾರೋ ಮಂಜಣ್ಣ ಅಂತ ಬರ್ತಾರಂತೆ.
ಹಾಂ ಹಾಂ
ನನಗೂ ಗೊತ್ತಿರಲಿಲ್ಲ, ನಾನು ಆನಂದವರು ಅಂತ ಅಂದ್ಕೊಂಡಿದ್ದೆ.
ಹಾಂ
ನಂಗೆ ನೆನ್ನೆ ತಾನೇ ವಿಷಯ ತಿಳಿತು.
ಹಾಂ
ಮಂಜಣ್ಣನವರು ಮೆಂಬರ್ ಏನು ಮಾಡಬೇಕು, ದಯವಿಟ್ಟು ಇದ್ರ ಬಗ್ಗೆ ಸೂಚನೆ ಈ ಕ್ರಮ ತಗೊಂಡು ಎಮ್ ಎಲ್ ಎ ಅವ್ರ ಹತ್ರ ಮಾತಾಡಿ.
ಸ್ವಲ್ಪ ಕ್ರಮಕ್ಕೆ ತಗೋಬೇಕು. ಹಾಂ
ಎಮ್ ಎಲ್ ಎ ಅವ್ರು ಕೆಲಸ ಮಾಡ್ತಾರೆ ಸರ್, ಖಂಡಿತ ಇವ್ರು ಹೋದರೆ ಮಾಡೇ ಮಾಡ್ತಾರೆ.
ಹಾಂ ಏನ್ ಮಾಡ್ತಾರ್ರಿ? ನೀವೇ ಹೇಳ್ರಿ ಸಮಸ್ಯೆಗಳು ನೂರೆಂಟಿದಾವೆ ಅಂತಂದ್ರಿ. ನೀವು ನೀವು ಟಚಲ್ಲಿದ್ದೀರಾ?
ಎಮ್ ಎಲ್ ಎ ನಿಮಗೆ ಗೊತ್ತಾ?
ಯಾರ ಜೊತೆ
ಅವ್ರು ನಿಮಗೆ ನೀವೆಲ್ಲ ಪರಿಚಯ ಇದ್ದೀರಾ?
ಪರಿಚಯ ಇದ್ದೀವಿ ಸರ್, ಪರಿಚಯ ಇಲ್ದೇನೆ
ಮತ್ತು ಅವ್ರು ಈಗ ಅವ್ರು ಮೋಸ್ಟ್ಲಿ ಇನ್ನೂ ಟೆನ್ಷನ್ ಇದಾರೆ, ನಾನು ಬಿಜೆಪಿಲಿ ಉಳ್ಕೊಳ್ಳ ಕಾಂಗ್ರೆಸ್ಗೆ ಹೋಗಲ್ಲ, ಬಿಜೆಪಿಲಿ ಉಳ್ಕೊಳ್ಳ ಕಾಂಗ್ರೆಸ್ಗೆ ಹೋಗಲ್ಲ, ಆ ಟೆನ್ಷನ್ ಇದ್ದಾರಾ? ಇಲ್ಲ ಇಲ್ಲ ಏನಾದ್ರು ಜನರಿಗೆ ಏನಾದ್ರು ಹೆಲ್ಪ್ ಮಾಡ್ಬೇಕಂತ ತಲೆಯಲ್ಲಿ ಯೋಚನೆ ಮಾಡ್ತಾವ್ರ?
ಸರ್. ಆ ಟೆನ್ಷನ್ ಏನಿಲ್ಲ ಪಾಪ, ಅವರು ಕೆಲಸ ಮಾಡಿಸ್ತಾರೆ. ಅವ್ರ ಗಮನಕ್ಕೆ ಹೋಗಿದೆ ಅನ್ಕೊಳ್ತೀನಿ ನೆನ್ನೆ ತಾನೇ. ಅವ್ರು ಖಂಡಿತ ಕೆಲಸ ಮಾಡಿಸ್ತಾರೆ, ಅವ್ರು ಖಂಡಿತ ಮಾಡಿಸ್ತಾರೆ, ಪಕ್ಕ ಮಾಡಿಸ್ತಾರೆ ಸರ್.
ನೋಡೋಣ ಪಕ್ಕನಾ? ಹಂಗಾದ್ರೆ ನಾವು ಹಂಗಾರೆ ಇನ್ನೊಂದು ತಿಂಗಳು ಬಿಡ್ಕೊಂಡ್ ಬರ್ತೀವಿ ಇಲ್ಲಿಗೆ. ಎಲ್ಲ ಇಲ್ಲಿ ಯಾರು ಒಬ್ರು ಏ ಎಲ್ಲ ಆರಾಮ್ ಸರ್, ಬೆಂಕಿ ಸರ್ ಅನ್ಬೇಕು.
ಖಂಡಿತ ಸರ್, ಮಾಡೇ ಮಾಡ್ತಾರೆ.
ನೀವು ಹೋರಾಟಗಾರರು, ಅದಕ್ಕೆ ನಿಮಗೆ ಜವಾಬ್ದಾರಿ ಇದು.
ಹೌದು ಸರ್, ತಗೋಬೇಕು
ಈ ಜವಾಬ್ದಾರಿ ನಿಮಗೆ ಯಾಕೆ ಹೇಳಿ ಅವ್ರಿಗೆ ಹೇಳಕ್ಕಾಗಲ್ಲ ನಾನು. ನೀವು ಹೋರಾಟಗಾರರು, ಚಳುವಳಿ ಗುಲಾಬಿ ಅಂತಲೇ ಹೆಸರು ಇಟ್ಕೊಂಡ್ಬಿಟ್ಟಿದ್ದೀರಾ.
ಚಳುವಳಿ ಗುಲಾಬಿ ಅಂತಾನೆ ಹೆಸರಿಟ್ಕೊಂಡಿದ್ದೀರಾ.
ಗುಲಾಬಿಲಿ ಮುಳ್ಳು ಸಿಗ್ಬಾರ್ದು ಯಾರಿಗೂ, ಗುಲಾಬಿ ಮಾತ್ರ ಸಿಗ್ಬೇಕು.
ಸರ್. ಇಲ್ಲ, ನಾವು ತುಂಬ ಹೋರಾಟ ಮಾಡಿದ್ದೀವಿ. ಇದು ಏನಾಗಿದೆ, ಸಾರ್ವಜನಿಕರೇ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಸಾರ್ವಜನಿಕರೇ ನಾವು ಏನಿದೆ ಆ ಕೆಲಸ ಮಾಡ್ಕೋಬೇಕಾಗಿದೆ ಇಲ್ಲಿ
ಆ ಅದೆಂಗ್ರಿ ಮೇಡಮ್ ಅವರೇ, ಅವ್ರವರೇ ಮಾಡ್ಕೊಳತಾರೆ, ಮತ್ತೆ ಓಟ್ ಯಾಕೆ, ಸರ್ಕಾರ ಯಾಕೆ?
ಸರ್. ಅವ್ರ ಗಮನಕ್ಕೆ ಹೋಗಿದೆ.
ನಾವು ಒಂದು ಬೇಸಿಕ್ ಮಾಡ್ಕೊಬೋದು. ಮನೆ ಮುಂದೆ ಇರೋ ಕಳೆನ ಕಿತ್ತು ಬಿಸಾಕ್ಬೋದು. ಮನೆ ಮುಂದೆ ಇರೋ ಒಂಚೂರು ನೀರು ನಿಂತಿದ್ರೆ ಅದು ಒಂಚೂರು ಚರಂಡಿ ಮಾಡಿ, ಇನ್ನೊಂದು ಚರಂಡಿ ಮಾಡಿ ಇನ್ನೊಂದು ಚರಂಡಿಗೆ ಬಿಡೋಣ ಅಂದ್ರೆ ಇನ್ನೊಂದು ಚರಂಡಿನೇ ಇಲ್ವೇ? ಏನ್ ಸರ್ ನಿಮ್ಮ ಹೆಸರು?
ನಾರಾಯಣ ಅಂತ.
ನಾರಾಯಣ ಅವರೇ.
ಹೇಳಿ ಸರ್.
ನಾರಾಯಣ, ಹೆಂಗಿದೆ ಕತೆ ಊರು?
ಸರ್, ಇಲ್ಲಿ ಡ್ರೈನೇಜ್ ಇಲ್ಲ, ಸಿಕ್ಕಾಪಟ್ಟೆ ಸೊಳ್ಳೆಗಳು.
ಕರೆಕ್ಟು, ಡ್ರೈನೇಜು ಇಲ್ಲ, ಚರಂಡಿನೇ ಇಲ್ಲ ಅಂದ್ಮೇಲೆ ಡ್ರೈನೇಜ್ ಎಲ್ಲಿಂದ ಬರುತ್ತೆ?
ಚರಂಡಿ ಚರಂಡಿ ಡ್ರೈನೇಜ್ ಇಲ್ಲ, ಸೊಳ್ಳೆಗಳ ಪ್ರೀತ. ಇಲ್ಲಿ ಯಾರು ಈ ಪಂಚಾಯತಿಯವರು ಪಂಚಾಯತಿಯವರಾಗಲಿ ಎಮ್ ಎಲ್ ಎ ಕಡೆ ಅವರಾಗಲಿ ಯಾರೂ ಇದಕ್ಕೆ ಗಮನ ಕೊಡೋಲ್ಲ.
ಬರ್ತೀನಿ ಬರ್ತೀನಿ ನಿಮ್ಮ ಹತ್ರ.
ಇಲ್ಲಿ ನಾವು ಮನೆ ಕಟ್ಕೊಂಡು ನಾವು ಇದ್ದೀವಿ. ಇದನ್ನ ಇಷ್ಟ ನಾವು ತಿಳಿಸಿದ್ದೀವಿ ಅವ್ರಿಗೆ, ಪಂಚಾಯತಿ ತಿಳಿಸಿದ್ದೀವಿ ತಿಳಿಸಿದ್ದೀವಿ ಮೋರಿ ಮಾಡಿಲ್ಲ, ಒಂದು ಇದು ಮಾಡಿಲ್ಲ. ಅದರಿಂದ ತೊಂದರೆ ಆಗಿದೆ ನಮಗೆ.
ಓಕೆ ಓಕೆ, ಏನ್ ನಿಮ್ಮ ಹೆಸರು? ನಿಮ್ಮ ಹೆಸರೇನು?
ಹೆಸರು ರಮಾ ಅಂತ ಸರ್.
ರಮಾ ಅವರೇ, ಫಸ್ಟು ನೀವು ನಂಗೆ ಗೊತ್ತು ಈಗ ಭಯಂಕರ ನೀವು ಪ್ರಾಬ್ಲಮ್ ಹೇಳ್ತೀರಾ ಅಂತ, ಅದಕ್ಕೂ ಮುಂಚಿತವಾಗಿ ಮೇಜರ್ ಪ್ರಾಬ್ಲಮ್ ಕೇಳ್ತೀನಿ ನಾನು, ಹೇಳ್ತೀರಾ? ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆಯಾ?
ಏಪ್ರಿಲ್ ಬಂದಿದೆ.
ಏಪ್ರಿಲ್ದು ಬಂದಿದೆ, ಮೇ ಜೂನ್ ಜುಲೈ ಅಂದ್ರೆ ಅಲ್ಲೇ ಮೂರು ತಿಂಗಳು.
ನಾವು ನಾವು ಮಾಡಿ ಚೆಕ್ ಮಾಡಿಲ್ಲ. ಒಟ್ಟಲ್ಲಿ ಇಲ್ಲಿ ಮೈನ್ ರೋಡ್ ಪಿಂಟೋ ಬರೋ ಅಂತಿದೆ ಸರ್, ಮೈನ್ ರೋಡು. ಅಲ್ಲಿ ರೋಡೇ ಸರಿ ಇಲ್ಲ ಸರ್. ಅಕಸ್ಮಾತ್ ನಮ್ಗೆ ನೀರು, ಹೌದು ಸರ್, ನಮ್ಗೆ ನೀರು ಏನೋ ಪ್ರಾಬ್ಲಮ್ ಆದರೆ ಗಾಡಿಗಳು ಬರಲ್ಲ ಅಂತಾರೆ.
ಅದೇ ಎಲ್ಲರೂ ಅದನ್ನೇ ಹೇಳ್ತಾ ಇದ್ದಾರೆ.
ತರ್ಸ್ಕೊಬೇಕಾದ್ರೆ ನಾವು ಒಂದು ನೋಡಿ ಇವಾಗ, ಹಾಂ ಇವಾಗ ನೋಡಿ ಬೋರ್ ಮೊನ್ನೆ ಕೆಟ್ಟಾಯ್ತು, ಏ ಟೂ ಮಂತ್ಸಿಂದ ನೀರಿಲ್ಲ.
ಹಾ, ನೀರೆಲ್ಲ ಬೇಕು ನಿಮಗೆ.
ಅಕಸ್ಮಾತ್ ಅಲ್ಲ ನೀರಿಲ್ಲ, ಅಕಸ್ಮಾತ್ ಯಾರು ಟ್ಯಾಂಕರ್ ಬರಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತಾರೆ. ನಾವು ಬರಲ್ಲ ಸರ್, ರೋಡ್ ಸರಿ ಇಲ್ಲ.
ಈಗ ಮನೆ ಮನೆಗೆ ನೀರು ಕೊಡಕ್ ಮಾಡಿಸ್ತವ್ರಲ್ಲ ನರೇಂದ್ರ ಮೋದಿ,
ಅದೆಲ್ಲ ಅಕಸ್ಮಾತು ಅದೆಲ್ಲ ಆಗಿದೆ ಸರ್, ಅದೆಲ್ಲ ಚೆನ್ನಾಗಿ ಆಗಿದೆ ಆಗಿದೆ ಎಲ್ಲ ಆಗಿದೆ.
ಆಗ್ತಾ ಇದೆಯಾ?
ಇನ್ನೂ ಸ್ವಲ್ಪ ಆಗ್ತಾಯಿದೆ, ಅದೇನು ತೊಂದರೆ ಇಲ್ಲ, ಆ ನೀರೇನು ತೊಂದರೆ ಇಲ್ಲ. ಅಕಸ್ಮಾತ್ ಈ ಬೋರ್ ಕೆಟ್ಟೋದ್ರೆ ನಮ್ಮ ನೀರು ಬೇಕಾದ್ರೆ ಟ್ಯಾಂಕರ್ ತರ್ಸ್ಕೊಬೇಕಾದ್ರೆ ರೋಡ್ ಸರಿ ಇಲ್ಲ ಬೇಡ ಮೇಡಮ್, ನಾವು ಬರಲ್ಲ. ಪಿಂಟೋಬರ್ ರೋಡ್ ಸರಿ ಇಲ್ಲ, ನಾವು ನೀರು ಬರಲ್ಲ. ಅಕಸ್ಮಾತ್ ಕಷ್ಟಪಟ್ಟು ಬಂದ್ರೂ ಟೂ ಹಂಡ್ರೆಡ್ ಜಾಸ್ತಿ.
ಹೌದಾ?
ಹ್ಞೂ ಹೌದು ಸರ್, ಹೌದು ಸರ್.
ಓ, ಇನ್ನೂರು ರೂಪಾಯಿ ಎಕ್ಸ್ಟ್ರಾ.
ಸಿಕ್ಸ್ ಹಂಡ್ರೆಡ್ ಇದ್ದರೆ ಏಯ್ಟ್ ಹಂಡ್ರೆಡ್ ಅವರು ಮನ ಇಷ್ಟ ಬಂದಾಗ ಹೇಳ್ತಾರೆ, ಯಾಕೆಂದರೆ ರೋಡ್ ಕಡಿಮೆ ಇಲ್ಲ.
ಹೆಂಗೆ?
ನಮಸ್ಕಾರ ಮೇಡಮ್ ಅವರೇ, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಅನುಪಮ ಅಂತ.
ಅನುಪಮ ಅವರೇ, ಹೆಂಗಿದೆ ನಿಮ್ಮ ಏರಿಯಾ? ಚರಂಡಿನೇ ಇಲ್ವಲ್ರಿ?
ಅದೇ ನಮಗೂ ಪ್ರಾಬ್ಲಮ್ ಆಗಿರೋದು, ಚರಂಡಿ ಮತ್ತು ರೋಡ್ ಬೇಕು ನಮಗೆ ಮೇಯ್ನು. ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಒಂದು ಹಾಸ್ಪಿಟ್ಲ್ ಬರ ಹೋಗಬೇಕು ಅಂದ್ರೂ ನಮ್ಗೆ ಯಾವುದು ಬರಲ್ಲ ಗಾಡಿಗಳಲ್ಲಿ. ಆಟೋದವ್ರು ಕೇಳೋಕೆ ಹೋದರೆ ಆಟೋದವ್ರು ತುಂಬ ರೇಟ್ ಹೇಳ್ತಾರೆ. ಮತ್ತು ಎಲ್ಲಿದ್ರು ಅಲ್ಲಿ ಮೇಯ್ನ್ ರೋಡಿಗೆ ಬಿಡ್ತೀವಿ ಅಂತಾರೆ, ಇಲ್ಲಿ ಒಳಗಡೆಗೆ ಬರಲ್ಲ ನಮಗೆ. ಫುಲ್ಲು ಮೇಯ್ನ್ ರೋಡ್ ರೆಡಿ ಆಗಬೇಕು ಮತ್ತು ಚರಂಡಿ ವ್ಯವಸ್ಥೆ ಬೇಕು ಸರ್. ಯಾಕಂದರೆ ಇಲ್ಲಿ
ನೋಡ್ರಿ ಅಲ್ಲಿ ಮಧು ಅವರೇ, ಚರಂಡಿ ತೋರಿಸ್ರಿ.
ಡೆಂಗ್ಯೂ ಜ್ವರ ಡೆಂಗ್ಯೂ ಜ್ವರ ತುಂಬ ಪ್ರಾಬ್ಲಮ್ ಇಲ್ಲಿ, ಫಿಕ್ಸು ಡೆಂಗ್ಯೂ ಜ್ವರ.
ಫಿಕ್ಸಾ ಇಲ್ಲಿ? ಅಯ್ಯೋ, ನಾವು ಬೇರೆ ಬಂದ್ಬಿಟ್ವಲ್ರಿ,
ಏನು ಮಾಡ ನಿಮ್ಗೊಂದು ಸ್ವಲ್ಪ ಕೊಟ್ಟು ಕಳ್ಸೋಣ ಬಿಡಿ. ಹಾಂ, ಯಾರು ವ್ಯವಸ್ಥೆ ಮಾಡಲಿಲ್ಲ ಅಂದಮೇಲೆ ಏನು ಮಾಡೋಕ್ಕಾಗತ್ತೆ?
ನಮಗೂ ಗೊತ್ತಾಗ್ಲಿ ಅಂತ.
ಅದೆರಡು ವ್ಯವಸ್ಥೆ ನಮ್ಗೆ ಆಗಬೇಕು ಸರ್ ಅಷ್ಟೇ, ಇನ್ನೇನು ಬೇರೆ ಏನಿಲ್ಲ, ಎಲ್ಲ ನಡೀತಾ ಇದೆ ಪರವಾಗಿಲ್ಲ.
ಆಮೇಲೆ ಬೇರೆ
ಆದರೆ ಚೇಂಬರು ನಮ್ಗೆ ಮೇಯ್ನು ರೋಡು ರೋಡ್ ಬೇಕೇ ಬೇಕು ಸರ್. ಯಾಕಂದರೆ ಮಕ್ಕಳು ಸ್ಕೂಲ್ ವ್ಯಾನ್ ಕೂಡ ಇಲ್ಲಿಗೆ ಬರಲ್ಲ ನಮಗೆ, ಸ್ಕೂಲ್ ವ್ಯಾನ್ ಬರಬೇಕು. ಏನೇ ಎಮರ್ಜೆನ್ಸಿ ಅಂದರೂ ನಮಗೊಂದು ಆಟೋ ಸೌಲಭ್ಯನಾದರೂ ಸಿಗಬೇಕು ಅಲ್ವಾ? ಹಾಗಾಗಿ ನಮ್ಗೆ ವ್ಯಾ ಇನ್ನೊಂದೇನು ಏನು ಮರ್ತಿಲ್ಲ, ರೋಡು ರೋಡು ಚರಂಡಿನೇ ನಮಗಿರೋದು ಮೇಯ್ನು.
ಆಮೇಲೆ ಇನ್ನೊಂದೇನೋ ಮರ್ತಿದ್ದೀರಾ ನೋಡಿ. ಏ ಮರ್ತಿದ್ದೀರಾ ನೋಡಿ, ಏ ಮರ್ತಿದ್ದೀರಾ ಪಕ್ಕ. ಏ ಇಲ್ಲ, ಯಾವುದೋ ಒಂದು ಮರ್ತಿದ್ದೀರಾ, ನಿಜವಾಗ್ಲೂ ಮರ್ತಿದ್ದೀರಾ ನೋಡಿ.
ಏನಿಲ್ಲ, ಇನ್ನೇನು ಏನಿಲ್ಲ. ಏನು ಎಲ್ಲ ಎರಡು ಸಾವಿರ ಕೊಡ್ತಾರೆ ಎಲೆಕ್ಷನ್ ಟೈಮಲ್ಲಿ?
ಎಲೆಕ್ಷನ್ ಟೈಮಲ್ಲಿ ಎರಡು ಸಾವಿರ ಕೊಟ್ಟಿದ್ರಾ?
ಇಲ್ಲ, ಕೊಟ್ಟಿಲ್ಲ ನಮ್ಗೆ ಯಾವ ಸಾವಿರ ಯಾವುದು ಕೊಟ್ಟಿಲ್ಲ, ಯಾವುದು ಕೊಟ್ಟಿಲ್ಲ.
ನಾಲ್ಕು ಸಾವಿರ ಕೊಟ್ರಾ? ಐದು ಆರು?
ಹಂಗಿದ್ರೆ ನಾವ್ಯಾಕೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಸಂಪಾದನೆ ಏನು ಈಗಲೂ ಇಲ್ಲ.
ಆದ್ರೂ ಒಂದು ಸಮಸ್ಯೆ ಮರ್ತಿದ್ದೀರಾ ನೀವು. ಈಗಲೂ ನೆನಪಾಗ್ಲಿಲ್ವಾ? ಇಷ್ಟೆಲ್ಲ ಆದ್ಮೇಲೆ ನೆನಪಾಗ್ಲಿಲ್ವಾ? ಗೃಹಲಕ್ಷ್ಮಿ
ಗೃಹಲಕ್ಷ್ಮಿ ಬರಲ್ಲ ಬಿಡಿ, ಅದಾಗ್ಲೇ ಹೊಗೆ ಹಾಕ್ಸ್ಕೊಂಡಾಯ್ತು. ಯಾಕೆ ಟೆನ್ಷನ್? ಅಲ್ಲ, ಅದು ಯಾಕೆ ಟೆನ್ಷನ್ನು? ಸಿದ್ದರಾಮಯ್ಯ ಅವರು ಐದು ವರ್ಷ ಅಂತ ಅಂದ್ಬಿಟ್ಟು ಆಶ್ವಾಸನೆ ಕೊಟ್ಬಿಟ್ಟು ಒಂದು ವರ್ಷಕ್ಕೆ ಮುಗಿಸ್ಬಿಟ್ರು ಅದನ್ನ, ಅಷ್ಟೇ ಟೆನ್ಷನ್.
ಅದಕ್ಕೆ ನೋಡಿ, ಅದನ್ನೇ ಮರ್ತ್ಬಿಟ್ಟಿದ್ ನೀವು.
ಅದು ಬಿಡಿ. ಅಲ್ಲ, ಅದು ಅದು ಹೋದ್ರೂ ಪರವಾಗಿಲ್ಲ, ಮೇಯ್ನ್ ನಮಗೆ ರೋಡನ್ನು ಚರಂಡಿ ಹಾಕ್ಬಿಟ್ರೆ ಸಾಕಾಗ್ಬಿಟ್ಟಿದೆ.
ಅದು ಬೇಕಾಗಿಲ್ಲ, ಬೇಡ ಅದು.
ಬೇಡ ಅದು, ಹೆಂಗಿದ್ರು ದುಡ್ಕೊಂಡಾದ್ರೂ ತಿಂತೀವಿ, ಎರಡು ಸಾವಿರ ನಮ್ಗೇನು ಇದಾಗಲ್ಲ. ಆದರೆ ಮೇಯ್ನ್ ನಮಗೆ ಇಲ್ಲಿ ಮಕ್ಳಿಗೂ ಅನುಕೂಲ ಇಲ್ಲ, ವಯಸ್ಸಾದವ್ರು ಯಾರು ಓಡಾಡೋಕ್ಕಾಗಲ್ಲ, ನಮಗೆ ಓಡಾಡೋಕ್ಕಾಗಲ್ಲ ಅಂದರೆ ಅವ್ರು ಹೆಂಗೆ ಓಡಾಡಬೇಕು?
ಏನ್ ನಿಮ್ಮ ಹೆಸರು?
ಅನಂತಲಕ್ಷ್ಮಿ.
ಅನಂತಲಕ್ಷ್ಮಿ ಬಂತ ಗೃಹಲಕ್ಷ್ಮಿ?
ಯಾವ ಗೃಹಲಕ್ಷ್ಮಿನೂ ಇಲ್ಲ, ಎರಡು ತಿಂಗಳಾಯ್ತು, ಈಗ ಮೂರನೇ ತಿಂಗಳು ಬರ್ತಾ ಇದೆ ಇನ್ನೇನು ಆಲ್ರೆಡಿ.
ಮೂರನೇ ತಿಂಗಳು ಬರ್ತಾ ಇದೆ ಗೃಹಲಕ್ಷ್ಮಿ ಮಾತ್ರ ಮನೆ ಮನೆ ಒಳಗೆ ಒಲಿಲೇ ಇಲ್ಲ ಆಕಿ.
ವರಮಹಾಲಕ್ಷ್ಮಿ ಬಂದ್ರು ಗೃಹಲಕ್ಷ್ಮಿ.
ವರಮಹಾಲಕ್ಷ್ಮಿ ಬಂದ್ರು ಗೃಹಲಕ್ಷ್ಮಿ.
ಹಾ, ಬೇರೆ ಏನಿಲ್ಲ, ನಮಗೆ ಮೋರಿ ರೋಡು ಎರಡು ರೆಡಿ ಆದ್ರೆ ನಮ್ಗೆ ಇನ್ನೇನು ಬೇಕು.
ಮತ್ತೆ ಬೇರೆ ಬೇರೆ ಇದು ಒಳ್ಳೆ ಮೋರಿಕತೆ ಆಗೋಯ್ತಲ್ರಿ.
ಮೋರಿದೆ ನಮಗೆ ಸಮಸ್ಯೆ ಎಲ್ಲ ನೋಡಿ, ಮನೆ ಮುಂದೆ ನೀರು ಬಿಟ್ಕೋಬೇಕು.
ಯಾರು ನಿಮ್ಮ M L A?
M L A Somashekar ಅವರು.
ಏನ್ ಮಾಡ್ತಾವ್ರೆ?
ಗೊತ್ತಿಲ್ಲ, ಹಾಕಿದ್ದೀವಿ.
ನೀವು ಓಟ್ ಹಾಕಿದ್ರಾ? ಓಟ್ ಹಾಕ್ದವ್ರು ಗೆದ್ರಾ?
ಹ್ಞೂ, ಗೆದ್ದಿದ್ದಾರೆ.
ಮೇಡಮ್ ಅವ್ರೆ, ನೀವು ಓಟ್ ಹಾಕಿದ್ರಾ?
ಹಾಕಿದೆ, ಗೆದ್ರು.
ಓಟ್ ಹಾಕ್ದವ್ರು ಗೆದ್ರಾ? ಗೆದ್ಬಿಟ್ಟು ಏನ್ ಮಾಡ್ತಾವ್ರೆ
ಮಾಡ್ತಾ ಇದ್ದೀವಿ, ಮಾಡ್ತೀವಿ ಅಂತ ಹೇಳ್ತವ್ರೆ, ಸ್ಯಾಂಕ್ಷನ್ ಆಗಿಲ್ಲ ಹಾಗೆ ಹಿಂಗೆ ಅಂತ ಹೇಳ್ತವ್ರೆ ಅಷ್ಟೆ.
ನೋಡಿ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ, ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಒಂದು ಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆಯಂತೂ ಸಂಪೂರ್ಣ ಹದಗೆಟ್ಬಿಟ್ಟಿದೆ. ಆ ಇಲ್ಲಿನ ಜನ ಇಲ್ಲಿ ಬಂದು ಮನೆ ಕಟ್ಕೊಂಡಿದ್ದಾರೆ. ಹ್ಮ್ ಹಾ ಇಲ್ಲೆಲ್ಲ ಒಂಚೂರು ಚರಂಡಿ ಕಾಣ್ತಾ ಇದೆ, ಅದು ಮನೆಯವರೇ ಮಾಡ್ಕೊಂಡ್ರದೇನೋ. ಆ ಮನೆಯವರೇ ಮಾಡ್ಕೊಂಡಿರೋದೇನೋ. ನಮಸ್ಕಾರ ಸರ್, ಕೃಷ್ಣ ಅವರೇ. ರುಕ್ಮಿಣಿಯಲ್ಲಿ, ರಾಧಾ ಎಲ್ಲಿ?
ರಾಧೆ ಮೇಲಿದ್ದಾರೆ, ರುಕ್ಮಿಣಿ ಒಳಗಡೆ ಇದ್ದಾರೆ, ರುಕ್ಮಿಣಿ ಒಳಗಡೆ ಇದ್ದಾರೆ.
ರುಕ್ಮಿಣಿ ಕೆಳಗಿದಾರ? ಹಂಗಾರೆ ಹೊರಗೆ ಯಾರಿರೋದು?
ಹಾಂ, ರಾಧೆ ರಾಧೆ ರುಕ್ಮಿಣಿ, ನಾವು ನೀವು
ಒಳಗೆ ಪಕ್ಕದಲ್ಲಿ? ಓಕೆ ಆಯ್ತು ಬಿಡಿ. ಪಕ್ಕದಲ್ಲಿ ನಾವು ನೀವು ಇರಕ್ಕಾದ್ರೂ ನೆಮ್ಮದಿ ಬೇಕಲ್ಲ, ಇಲ್ಲಿ ಜಾಗ ಚೆನ್ನಾಗಿರ್ಬೇಕಲ್ಲ, ಜಾಗನೇ ಚೆನ್ನಾಗಿಲ್ವಲ್ಲ
ಕೆಲಸ ಅವ್ರವರೇ ಮಾಡ್ಕೊಂಬಿಟ್ರೆ ಬೇರೆ ಕೆಲಸ ಏನು ಬೇಕಾಗಿಲ್ಲ, ಅವ್ರವ್ರ ಕೆಲಸ ಅವರೇ ಮಾಡ್ಕೋಬೋದು.
ರೇ. ಇದು ಸರ್ಕಾರ ಮಾಡ್ಬೇಕಣ್ರಿ.
ಮಾಡಬೇಕು, ಮಾಡಲಿಲ್ಲ ಅಂದ್ರೆ ಮೂಲಭೂತ ಸರ್ಕಾರ ಕೊಡಲಿಲ್ಲ ಅಂದಾಗ ನಮ್ಮ ಕೈಲಾದ ನಾವು ಸೊಳ್ಳೆ ಕೈಲಿ ಕಚ್ಚಿಸ್ಕೊಂಡು ಸಾಯೋದಕ್ಕಿಂತ ನಮ್ಮ ಕೆಲಸ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟಾಗುತ್ತೆ
ಮನೇಲಿ ಒಬ್ಬ ಒಳ್ಳೆ ಬಿಗಿಯದ್ ಕೃಷ್ಣಣ್ಣ ಐತೆ, ನಗದು ಗುದ್ಲಿ ತಗೊಂಡು ಬಗ ಬಗ ನಗದು ಬಿಟ್ಟು ಒಂದ್ ಚರಂಡಿ ಮಾಡ್ತದೆ.
ನಾವೇ ಮಾಡ್ಕೊಂಡಿದ್ದೀವಿ.
ಬಿಗಿಯದ್ ಕೃಷ್ಣಣ್ಣ ಐತೆ, ನಗದು ಗುದ್ಲಿ ತಗೊಂಡು ಬಗ ಬಗ ನಗದು ಬಿಟ್ಟು ಒಂದ್ ಬಗ ಬಗ ನಗದು ಬಿಟ್ಟು ಒಂದ್ ಚರಂಡಿ ಮಾಡ್ತದೆ.
ಪಾಪ ಅಲ್ಲಿ ಒಬ್ಬರೇ ಇದಾರೆ, ಇವ್ರೊಬ್ಬರೇ ಇದಾರೆ, ಏನ್ ಮಾಡ್ದಾರೆ ಇವರು?
ಅವರು ನಾಲ್ಕು ಕಾಸು ಮೂರು ಕಾಸು ಕೊಟ್ಬಿಟ್ಟು ಏನಾದ್ರು ಮಾಡಿಸ್ಕೋಬೇಕಾಗತ್ತೆ.
ಪಾಪ ಇಲ್ಲ, ಕಾಸಿಲ್ಲ, ಹೆಂಗೆ ಸೊಳ್ಳೆ ಕೈ ಕಚ್ಚಿಸ್ಕೊಂಡು ಡೆಂಗಿ ಬರ್ಸ್ಕೊಂಡು ಸತ್ತೋಗ್ಬಿಡು.
ಕಾಸಿಲ್ಲ ಅಂದಾಗ ಸುಮ್ಮನೆ ಇದ್ಬಿಡ್ಬೇಕು, ಖಂಡಿಸ್ಕೊಂಡಿರ್ಬೇಕು. ಈಗ ನಮ್ಮ ಕೈಲಿ ಕೆಲಸ ನಾವೇ ಮಾಡ್ಕೊಂಡಿದ್ದೀವಿ.
ಏನ್ ಕೃಷ್ಣಣ್ಣ, ಕೃಷ್ಣನ್ ನ್ಯಾಯ ಅಲ್ಲ ಇದು. ಓಕೆ, ಈಗ ನೋಡಿ, ಇದು ನೋಡಿ, ಈ ತರ ಕೈಯಲ್ಲಿ ಮಾಡ್ಬೇಕು ಕೆಲ್ಸನ, ಆಯ್ತಾ? ಹಾ, ಕೈಯಲ್ಲಿ ಮಾಡಿದ್ರೆ ಇಷ್ಟೆಲ್ಲ ಸಮಸ್ಯೆನೇ ಆಗ್ತಾ ಇರ್ಲಿಲ್ಲ. ಈ ಒಂದು ರೋಡ್ ಮೇಲೆ ಮೊದ್ಲೇ ಇಲ್ಲಿ ಎಲ್ಲವೂ ಅಸ್ತವ್ಯಸ್ತ, ಅದ್ರ ಮೇಲೆ ತಗೊಬಂದ್ಬಿಟ್ಟು ಜೆ ಸಿ ಬಿ ಹರಿಸ್ಬಿಟ್ಟು ಇನ್ನೂ ಕೂಡ ಹಾಳ್ಗೆಡ್ಸ್ ಹೋಗ್ಬಿಟ್ಟಿದ್ದಾರೆ. ಈಗ ರಾಮಯ್ಯನ ಪಾಳ್ಯಕ್ಕೆ ಮೋರಿ ಭಾಗ್ಯ, ಡೆಂಗ್ಯೂ ಭಾಗ್ಯ ಕೊಟ್ಟಂತಹ ಸರ್ಕಾರ, ಅಧಿಕಾರಿಗಳು, ಪಂಚಾಯಿತಿ ಸಿಬ್ಬಂದಿಗಳು ಇವರೆಲ್ಲರೂ ಕೂಡ ನೋಡಬೇಕು. ಇಲ್ಲ ಅಂತಂದ್ರೆ ಜನ ನಿಮಗೆ ಛೀಮಾರಿ ಹಾಕಿ ಕೊನೆಗೆ ಯಾವುದಕ್ಕೂ ಗತಿ ಇರಲ್ಲ, ಆ ರೀತಿ ಆಗೋಗುತ್ತೆ ಪರಿಸ್ಥಿತಿ. ದಯವಿಟ್ಟು ನೋಡ್ತಾ ಇದ್ದೀರಲ್ಲ, ಇದೇ ಜಾಗದಲ್ಲಿ ಕುತ್ಕೊಂಡು ನಾನು ಈ ಕಾರ್ಯಕ್ರಮಕ್ಕೆ ಇವತ್ತು ಅಂತ್ಯ ಹಾಡ್ತಾ ಇದ್ದೀನಿ. ಆದ್ರೆ ಕಾರ್ಯಕ್ರಮದ ಅಂತ್ಯ ಆಗುತ್ತೆ, ಹೋರಾಟ ಮಾತ್ರ ಯಾವತ್ತೂ ಅಂತ್ಯ ಆಗೋದಿಲ್ಲ. republic kannada ಇಲ್ಲಿಗೆ ಬಂದಿರೋದು ಇಲ್ಲಿ ಕೆಲಸ ಆಗ್ಬೇಕು, ಇಲ್ಲಿ ಬದಲಾವಣೆ ಆಗ್ಬೇಕು, ಆ ಬದಲಾವಣೆಯನ್ನ ನೋಡ್ಲೇಬೇಕು ಅಂತ. ಆಗ್ಲಿಲ್ಲ ಅಂದ್ರೆ ಮತ್ತೊಮ್ಮೆ ಬರ್ತೀವಿ, ಮಗದೊಮ್ಮೆ ಬರ್ತಾ ಇರ್ತೀವಿ. ನಾಳೆ ಮತ್ತೊಂದು ಏರಿಯಾಗೆ ಬರ್ತೀವಿ, ಮತ್ತೊಂದು ಜಾಗಕ್ಕೆ ಬರ್ತೀವಿ. ಎಲ್ಲಿಗೆ ಬರ್ತೀವಿ, ಹೇಗ್ ಬರ್ತೀವಿ ಅಂತ ನಿಮಗೂ ಗೊತ್ತಾಗಲ್ಲ. ಅಲ್ಲಿವರೆಗೂ ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.